ಯಾಕಂದ್ರೆ ನಾವೊಂದು ಮಲಿನ ವಿಡಿಯೋ ಹಾಕಿದೆ. ಮಲನ್ ವಿಡಿಯೋದಲ್ಲಿ ಏನಪ್ಪ ಅಂತಂದ್ರೆ ತುಂಬ ಜನ ಮೂಢನಂಬಿಕೆಗಳು ಮಲನ್ ಮೇಲೆ, ಅಂದರೆ ಮಲನ್ ಬಗ್ಗೆ ಏನೇನೋ ಒಂದು ಕೆಟ್ಟ ಕೆಟ್ಟ ಅಭಿಪ್ರಾಯಗಳೆಲ್ಲ ಇಟ್ಕೊಂಡಿದ್ದೀರಾ, ಮೂಢನಂಬಿಕೆಗಳು ಇಟ್ಕೊಂಡಿದ್ದೀರಾ. ಯಾರೇ ಹೇಳಿದ್ರು ಅಂದ್ಬಿಟ್ಟು ಅದೆಲ್ಲ ನೀವು ತಿಳ್ಕೊ ತಿಳ್ಕೊ ತಿಳ್ಕೊಂಡು ಮೊಲನ್ನ ಏನಂತಂದ್ರೆ ಮೊಲ ಸಾಕೋರೆ ದರಿದ್ರ ಮತ್ತು ಮೊಲ ಸಾಕೋರೆ ಕೆಟ್ಟದ್ದು ಅಂತ ತುಂಬ ಜನ ಅನ್ಕೊಂಡಿದ್ರಿ. ಮೊಲ ಸಾಕೋರೆ ನಿಮ್ಗೆ ಆದಾಯ ಬರುತ್ತೆ ವಿನಃ ಇನ್ನೇನು ಬರೋಕಿಲ್ಲ. ಅಂದರೆ ನಿಮ್ಗೆ ಯಾವುದೇ ರೀತಿ ದರಿದ್ರ ಆಗಲಿ ಕೆಟ್ಟದಾಗಲಿ ಯಾವುದೂ ಆಗೋದಿಲ್ಲ. ನಿಮ್ಮ ನಿಮ್ಮ ಮೇಲೆ ಡಿಪೆಂಡ್, ಅದು ನಿಮ್ಮ ಮೈಂಡ್ ಸೆಟ್ಟಲ್ಲಿ ಫಿಕ್ಸ್ ಆಗ್ಬಿಟ್ಟಿದ್ರೆ ಯಾವುದೇ ರೀತಿ ಮೊಲ ಸಾಕಿದ್ರೆ ದರಿದ್ರಗಳು ಬರಲ್ಲ. ಏನಪ್ಪ ಅದರಲ್ಲಿ ವಿಶೇಷ ಅಂತಂದ್ರೆ ಕೆಲವರು ಅನ್ನೋದೇನು ಅಂತಂದರೆ ಮೊಲ ಸಾಕಿದ್ರೆ ಎಲ್ಲಿ ಸಾಕಬಾರ್ದು ಅಂತ ತಿಳ್ಕೊಂಡು ಸಾಕಿದ್ರೆ ಅಷ್ಟೇ ಸಾಕು. ಅಂದರೆ ಇದ್ರ ಅಭ್ಯಾಸ ಮತ್ತು ಇದ್ರ ಕ್ಯಾರೆಕ್ಟರ್ ಏನಪ್ಪ ಅಂತಂದರೆ ಕೂದಲು ಕಿತ್ಕೊಳ್ಳೋದು. ಈ ಮಕ್ಳಿರೋ ಮನೇಲಿ ಹಸು ಇರೋ ಮನೇಲಿ ಏನಪ್ಪ ಅಂತಂದರೆ ಕೂದಲು ಕಿತ್ಕೊಳ್ಳೋದು ಅಂತಂದರೆ ಹಸಿನ ಹುಲ್ಲೊಳಗಡೆ ಕೂದಲು ಹೋಗುತ್ತೆ, ದನಿಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋದು. ಮತ್ತು ಚಿಕ್ಕ ಚಿಕ್ಕ ಮಕ್ಳುಗಳು ಅದನ್ನ ಮುಟ್ಬಿಟ್ಟಾಗ ಕೂದಲೆಲ್ಲ ಕೈಗೆ ಪೈಗೆ ಆಗಿರುತ್ತೆ, ಬಾಯಿಗೆ ಹಾಕೋತಾರೆ. ಮತ್ತು ಇಲ್ಲ ಅಂತಂದರೆ ಊಟದೊಳಗಡೆ ಏನಾದರೂ ಮಿಸ್ ಆಗಿ ಕೂದಲು ಪದ್ಲು ಆರಿದ್ರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅನ್ನೋದೊಂದು ಬಿಟ್ರೆ ಇನ್ನು ಯಾವುದೇ ರೀತಿ ಯಾವುದೇ ಥರ ಮೂಢನಂಬಿಕೆಗಳಿಗೆ ನೀವು ಭದ್ರ ಆಗಲೇಬೇಡ್ರಿ. ಮೊಲ ಎಲ್ಲಿ ಬೇಕಾದ್ರೂ ಸಾಕ್ಬೋದು, ಮೊಲನಷ್ಟು ರೋಗ ಇಲ್ಲದೆ ಇರೋದು ಪರವಾಗಿಲ್ಲ. ಐದು ವರ್ಷ ಆರು ವರ್ಷದ ಮಗುಗಳ ಮೇಲ್ಗಡೆ ಏನಾದ್ರು ಪಟ್ಟಿರೋದಿತ್ತು ಅಂದರೆ ನೀವು ನೀಟಾಗಿ ಕೇರ್ ಮಾಡ್ತೀನಿ ಅಂದರೆ ಮೊಲ ಆರಾಮಾಗಿ ಸಾಕ್ಬೋದು. ಮಕ್ಳುಗಳು ಕೂದಲು ಹೋಗುತ್ತೆ ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ. ಹಸುಗಳಿಲ್ದ ಹಸುಗಳಿಲ್ದಂತೆ ಬೇರೆ ಸಪ್ರೇಟಾಗಿ ನಿಮ್ಮ ಹತ್ರ ಜಾಗ ಇದೆ ಅಂದರೆ ಜಾಗದಲ್ಲಿ ಮೊಲಗಳನ್ನ ಸಾಕೋಬೋದು. ಇನ್ನು ಅದು ಬಿಟ್ರೆ ಇನ್ನು ಯಾವುದು ರೋಗ ಲಕ್ಷಣಗಳು ಮತ್ತು ಇನ್ನೊಂದು ಆಗಲಿ ದರಿದ್ರ ಆಗಲಿ, ಮೊಲ ಸಾಕಿದ ತಕ್ಷಣ ದರಿದ್ರ ಬರೋದಂಗಿದ್ರೆ ಅದೆಲ್ಲ ಮೂಢನಂಬಿಕೆ ಅಷ್ಟೇ, ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕು. ಇನ್ನೊಂದೇನಪ್ಪ ಅಂತಂದ್ರೆ ಒಬ್ರು ಕಮೆಂಟ್ ಮಾಡಿದ್ರು, ಬ್ರೋ ಮೊಲ ಮರಿ ಹಾಕಿದ ತಕ್ಷಣ ಮರಿಗಳನ್ನ ಅದೇ ತಿನ್ಕೊಳ್ಳುತ್ತಂತೆ ಅಂತ. ಯಾವ ಮೊಲನೂ ಆ ಥರ ಮಾಡೋಕೆ ಹೋಗಲ್ಲ, ನಿಮ್ದು ಎಲ್ಲ ತಲೆ ಕೆಡ್ಸ್ಕೊಬಿಡಿ, ಮೂಢನಂಬಿಕೆ ಅಷ್ಟೇ ಇದು. ದಯವಿಟ್ಟು ಸಾಕ್ತೀನಿ ಅನ್ನೋದಿತ್ತು ಅಂದರೆ ಸಾಕಿ, ಮೂಢನಂಬಿಕೆಗೆ ಒಳಗಾಗ್ಬಿಡ್ರಿ. ಯಾವುದೇ ತಾಯಿಯಲ್ಲಿ ಯಾವ ಮಕ್ಕಳು ತಿನ್ಕೊಳ್ಳಲ್ಲ, ಯಾವುದೇ ಪ್ರಾಣಿ ಡಿಪಾರ್ಟ್ಮೆಂಟೇ ಬರ್ಬೋದು, ಇದೇ ಡಿಪಾರ್ಟ್ಮೆಂಟ್ ಅಲ್ಲ, ಮೊಲ ಆಗಲಿ ಕೋಳಿ ಆಗಲಿ ಕುರಿ ಆಗಲಿ ನಿಮ್ಮ ಆನೆ ಸಿಂಹಗಳೇ ಆಗಲಿ ಯಾವುದೇ ಅದ್ರ ಮಕ್ಕಳನ್ನ ತಾನಾಗಿ ತಾನು ಸಾಕ್ಬಿಟ್ಟು ಯಾವುದೇ ಕಾರಣಕ್ಕೂ ತಿನ್ನಲ್ಲ. ಅದ್ರ ಪಾಡ್ಗೆ ಅದು ಇತ್ತು ಅಂದರೆ ಬೇಕಾದ್ರೆ ಮರಿ ಇತ್ತು ಅಂದಾಗ ತುಣ್ದಾಕುತ್ತ ವಿನಃ ಏನಾದರೂ ಕಣ್ಮೊಲ ಸಾಕಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಮೊಲ ತನ್ನ ಮರಿನೇ ಯಾವತ್ತೂ ತಿನ್ನೋಕೆ ಹೋಗಲ್ಲ. ಅದೆಲ್ಲ ಮೂಢನಂಬಿಕೆ. ದಯವಿಟ್ಟು ಸಾಕೋರು ಮೂಢನಂಬಿಕೆಗೆ ಒಳಗಾಗ್ಬಿಡ್ರಿ, ಮೂಢನಂಬಿಕೆ ಬಿಟ್ಟು ಮೊಲ ಸಾಕಿ.